ಉಡುಪಿ ನಗರ ಬಸ್ ನಿಲ್ದಾಣದ ಬಳಿ ಬಸ್ ಕಂಡಕ್ಟರ್ ಮತ್ತು ಡ್ರೈವರ್ ಮೇಲೆ ಬೀದಿ ಬದಿ ವ್ಯಾಪಾರಿಗಳು ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಬಸ್ ನಿಲ್ದಾಣದ ಹತ್ತಿರ ರಸ್ತೆಯ ಮಧ್ಯದಲ್ಲಿ ವ್ಯಾಪಾರ ನಡೆಸುತ್ತಿದ್ದವರಿಗೆ ಬಸ್ ಸಿಬ್ಬಂದಿ ರಸ್ತೆ ತೆರಳುವಂತೆ ಎಚ್ಚರಿಸಿದ ವೇಳೆ ವಾಗ್ವಾದ ಉಂಟಾಯಿತು. ವಾಗ್ವಾದ ತೀವ್ರಗೊಂಡ ಪರಿಣಾಮ ವ್ಯಾಪಾರಿಗಳು ಆಕ್ರೋಶಗೊಂಡು ಬಸ್ ಸಿಬ್ಬಂದಿಯ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ ಎಂದು ಪ್ರಾಥಮಿಕ ಮಾಹಿತಿ ತಿಳಿಸಿದೆ. ಘಟನೆಯ ವಿಷಯ ತಿಳಿದ ಕೂಡಲೇ ಉಡುಪಿ ನಗರ ಠಾಣಾ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದರು. ಪೊಲೀಸರ ಹಸ್ತಕ್ಷೇಪದಿಂದ ಹೆಚ್ಚಿನ ಅಹಿತಕರ ಘಟನೆಗಳು ತಪ್ಪಿದವು. ಪೊಲೀಸರು ಸಂಬಂಧಪಟ್ಟ ವ್ಯಾಪಾರಿಗಳನ್ನು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಆರಂಭಿಸಿದ್ದಾರೆ. ಈ ಘಟನೆ ಸ್ಥಳೀಯರಲ್ಲಿ ಆತಂಕ ಮತ್ತು ಆಕ್ರೋಶ ಮೂಡಿಸಿದ್ದು, ಸಾರ್ವಜನಿಕ ಸ್ಥಳಗಳಲ್ಲಿ ಶಿಸ್ತು ಮತ್ತು ನಿಯಮ ಪಾಲನೆಯ ಅಗತ್ಯತೆ ಕುರಿತು ಚರ್ಚೆ ಆರಂಭವಾಗಿದೆ. ಉಡುಪಿ ನಗರದಲ್ಲಿ ಬಸ್ ನಿಲ್ದಾಣ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಹನ ಸಂಚಾರಕ್ಕೆ ಅಡಚಣೆ ಉಂಟು ಮಾಡುವಂತಹ ಬೀದಿ ವ್ಯಾಪಾರವನ್ನು ತಡೆಗಟ್ಟುವ ಕ್ರಮ ಕೈಗೊಳ್ಳಬೇಕೆಂಬ ಬೇಡಿಕೆಯೂ ವ್ಯಕ್ತವಾಗಿದೆ.
ಅಣ್ಣ, ಲೈವ್ ವಿಡಿಯೋ ಮಾಡಿ. ಹಾವೇರಿ ಜಿಲ್ಲಾ ಸಾಣೂರು ತಾಲೂಕು, ಹಾವೇರಿ ಜಿಲ್ಲಾ ಸಾಣೂರು ತಾಲೂಕು, ಕುಂದಾಪುರ. ಮೂರ್ ಜನ ಹೊಳಿತಾ ಇದ್ದಾರೆ ನಮಗೆ, ಮೂರ್ ಜನ ಹೊಳಿತಾ ಇದ್ದಾರೆ. ಎಂತ ಪ್ರಾಬ್ಲಮ್ ಇಲ್ಲ, ಹೊಳಿತಾ ಇದ್ದಾರೆ.
ಆಯನ ವಿಡಿಯೋ ಅಲ್ಪ ಸರಿ ಸ್ಟೇಷನ್ ಕೊಡ್ತು ಪಾಡ ಪಿ ಎಸ್ I ಉಲ್ಲೆಗೆ ಆಯ ಉಲ್ಲೆಗೆ ಏರ ನಮ್ಮ ಉಲ್ಲೆಗೆ.